ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ನಿಧನರಾದರು. ದುರಂತ ಘಟನೆಯೊಂದರಲ್ಲಿ ಪ್ರೀತಿಯ ಹಾಸ್ಯ ನಟ ಮತ್ತು ಕಾಮಿಡಿ ಕಿಲಾಡಿಗಳು ಸೀಸನ್ ಮೂರರ ವಿಜೇತ ರಾಕೇಶ್ ಪೂಜಾರಿ ಸೋಮವಾರ ಮುಂಜಾನೆ ಹೃದಯಾಘಾತದಿಂದ ನಿಧನರಾದರು. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿರುವ ನಿಟ್ಟೆಯಲ್ಲಿ ನಡೆದ ಮೆಹಂದಿ ಸಮಾರಂಭದಲ್ಲಿ ಅವರು ಭಾಗವಹಿಸಿದ್ದರು ಎಂದು ವರದಿಯಾಗಿದೆ. ಆಗ ಈ ಘಟನೆ ಬೆಳಗಿನ ಜಾವ ಎರಡು ಗಂಟೆ ಸುಮಾರಿಗೆ ಸಂಭವಿಸಿದೆ. ಜನಪ್ರಿಯ ಟಿವಿ ಮತ್ತು ರಂಗಭೂಮಿ ವ್ಯಕ್ತಿತ್ವದ ಅಕಾಲಿಕ ನಿಧನವು ಕನ್ನಡ ಮನರಂಜನಾ ಉದ್ಯಮ ಮತ್ತು ಅವರ ಅಭಿಮಾನಿಗಳಲ್ಲಿ ಆಘಾತದ ಅಲೆಗಳನ್ನು ಉಂಟುಮಾಡಿದೆ. ಮೆಹಂದಿ ಆಚರಣೆಯ ಸಮಯದಲ್ಲಿ ತೆಗೆದ ರಾಕೇಶ್ ಅವರ ಕೊನೆಯ ಛಾಯಾಚಿತ್ರ ಎಂದು ನಂಬಲಾದ ಒಂದು ಛಾಯಾಚಿತ್ರವು ಈಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಚಿತ್ರದಲ್ಲಿ ಅವರು ನಗುತ್ತಿರುವಂತೆ ಮತ್ತು ತಮ್ಮ ಸ್ನೇಹಿತರೊಂದಿಗೆ ಪೋಸ್ ನೀಡುತ್ತಿರುವುದು ಕಂಡುಬರುತ್ತದೆ. ಇದು ಅವರ ಸದಾ ಹರ್ಷಚಿತ್ತದಿಂದ ಕೂಡಿದ ವ್ಯಕ್ತಿತ್ವದ ಹೃದಯಸ್ಪರ್ಶಿ ಜ್ಞಾಪನೆಯಾಗಿದೆ. ನಟ ಶಿವರಾಜ್ ಕೆಆರ್ ಪೇಟೆ ಹೃದಯ ವಿದ್ರಾವಕ ಸುದ್ದಿಯನ್ನು ದೃಢಪಡಿಸಿದರು. ಕಾಂತಾರ ಟು ಚಿತ್ರೀಕರಣವನ್ನು ಮುಗಿಸಿ ನಂತರ ರಾಕೇಶ್ ಸಮಾರಂಭದಲ್ಲಿ ಭಾಗವಹಿಸಲು ಹಿಂತಿರುಗಿದ್ದಾರೆ ಎಂದು ಹೇಳಿದ್ದಾರೆ. ಸುದ್ದಿ ತಿಳಿದಾಗಿನಿಂದ ಶ್ರದ್ಧಾಂಜಲಿಗಳು ಹರಿದು ಬರುತ್ತಿವೆ. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದ ತೀರ್ಪುಗಾರರಾಗಿದ್ದ ನಟಿ ರಕ್ಷಿತಾ ಅವರು ಭಾವನಾತ್ಮಕ ಸಂದೇಶವನ್ನ ಹೀಗೆ ಹಂಚಿಕೊಂಡರು. ಯಾವಾಗಲೂ ನಗುತ್ತಿರುವ ರಾಕೇಶ, ನನ್ನ ನೆಚ್ಚಿನ ರಾಕೇಶ, ಅತ್ಯಂತ ಸಿಹಿಯಾದ ದಯೆಯುಳ್ಳ ಪ್ರೀತಿಯ ವ್ಯಕ್ತಿ ನಮ್ಮ ರಾಕೇಶ, ನಿನ್ನನ್ನ ಮಿಸ್ ಮಾಡಿಕೊಳ್ಳುತ್ತೇವೆ ಎಂದರು. ರಾಕೇಶ್ ಪೂಜಾರಿ ಯಾರು? ವಿಶ್ವರೂಪ ಎಂದೇ ಪ್ರೀತಿಯಿಂದ ಕರೆಯಲ್ಪಡುವ ರಾಕೇಶ್ ಕನ್ನಡ ದೂರದರ್ಶನದಲ್ಲಿದ್ದ ಪ್ರಸಿದ್ಧ ವ್ಯಕ್ತಿಯಾಗಿದ್ದರು. ಕಾಮಿಡಿ ಕಿಲಾಡಿಗಳು ಸೀಸನ್ ಟೂರಲ್ಲಿ ಭಾಗವಹಿಸಿದ ನಂತರ ಅವರು ಖ್ಯಾತಿಗೆ ಏರಿದರು. ಅಲ್ಲಿ ಅವರ ತಂಡವು ರನ್ನರ್ ಅಪ್ ಆಗಿ ಮುಕ್ತಾಯಗೊಂಡಿತು. ಅವರು ಮೂರನೇ ಸೀಸನ್ನಲ್ಲಿ ಪ್ರಶಸ್ತಿಯನ್ನ ಗೆದ್ದರು. ವೀಕ್ಷಕರ ಹೃದಯದಲ್ಲಿ ತಮ್ಮ ಸ್ಥಾನವನ್ನು ಮತ್ತಷ್ಟು ಗಟ್ಟಿಗೊಳಿಸಿದರು. ದೂರದರ್ಶನದ ಆಚೆಗೆ ರಾಕೇಶ್ ರಂಗಭೂಮಿ ಮತ್ತು ಸಿನಿಮಾ ರಂಗದಲ್ಲಿ ಪ್ರವರ್ಧಮಾನಕ್ಕೆ ಬಂದರು. ಪೈಲ್ವಾನ್ ಮತ್ತು ಇದು ಎಂಥ ಲೋಕವಯ್ಯ ಮುಂತಾದ ಕನ್ನಡ ಚಿತ್ರಗಳಲ್ಲಿ ಕಾಣಿಸಿಕೊಂಡ ಅವರು ಪೆಟ್ಕಮ್ಮಿ ಮತ್ತು ಅಮ್ಮೆರ್ ಪೊಲೀಸ್ ಮುಂತಾದ ಚಿತ್ರಗಳ ಮೂಲಕ ತುಳು ಸಿನಿಮಾ ರಂಗದಲ್ಲಿ ತಮ್ಮ ಛಾಪು ಮೂಡಿಸಿದರು. ಅದ್ಭುತ ಹಾಸ್ಯ, ಸಮಯಪ್ರಜ್ಞೆ ಮತ್ತು ಸ್ವರ್ಣ ಹೃದಯ ಹೊಂದಿರುವ ಬಹುಮುಖ ಪ್ರತಿಭೆಯ ಪ್ರದರ್ಶನ ರಾಕೇಶ್ ಪೂಜಾರಿ ಅವರ ಪರಂಪರೆ ಅವರ ಅಭಿನಯ ಮತ್ತು ಪರದೆಯ ಮೇಲೆ ಮತ್ತು ಹೊರಗೆ ಅವರು ಗಳಿಸಿದ ಪ್ರೀತಿಯ ಮೂಲಕ ಜೀವಂತರ.